ಮೇಡಮ್, ಎಷ್ಟು ತಿಂಗಳಿಂದ gruhalakshmi ದುಡ್ಡು ಬರ್ತಾ ಇಲ್ಲ?
ನಮಗ್ ಮೂರ್ ತಿಂಗಳಿಂದ ಬರ್ತಲ್ಲ, ನಮಗ್ ಬೇಕಾಗೂ ಇಲ್ಲ.
ಹ್ಮ್
ಇರೋ ಬೆಲೆ ಎಲ್ಲ ಕಡಿಮೆ ಮಾಡಿದ್ರೆ ಸಾಕು.
ಹಾ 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 ಈ ಕಡೆ ಪಂಚ ಗ್ಯಾರಂಟಿಗಳನ್ನು ಕೊಟ್ಬಿಟ್ಟು ಆ ಕಡೆ ಎಲ್ಲ ರೇಟ್ ಜಾಸ್ತಿ ಮಾಡಿದ್ರು ಅಂತ.
ಹೌದು, ಮಾಡಿ ಈಸ್ಕೊಳ್ತಾರೆ, ಅದಕ್ಕೇನೆ ಬೇಡೇ
ಹಂಗೆ ಮಾಡಿರೋದು.
ಹಾ, ಓಕೆ.
ಬೇಡ. ಏನಕ್ಕೆ ಕೊಟ್ಟೇನು ಬಸ್ಸು ಫ್ರೀ ಬಿಟ್ರು, ಅದ್ರಲ್ಲಿ ಎಷ್ಟು ತೊಂದರೆಗಳಾಯ್ತು ನಿಮ್ಗೆ ಗೊತ್ತೇ ಇಲ್ಲ, ಇನ್ನೇನು ಹೇಳೋದೇನಿಲ್ಲ.
ಹ್ಮ್ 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 ಇವಾಗ ವೃದ್ಧರಿಗೆ ಬಡವರಿಗೆಲ್ಲ ಹೆಲ್ಪ್ ಆಗ್ತಾ ಇತ್ತು ಎರಡ್ ಸಾವಿರ.
ಅವ್ರ್ಗ್ ಆಗ್ತಾ ಇದೆ, ಅವ್ರು ಅಲ್ಲಿಂದ ಕೊಟ್ಟು ಇಲ್ಲಿ ಕಿತ್ಕೊಳ್ತಾರಲ್ಲ, ಇನ್ನೇನಕ್ ಬೇಕದು?
ಹೌದೌದು.
ಅವ್ರಿಗೆ ಹೆಲ್ಪ್ ಆಗುತ್ತಿಲ್ಲ ಅಂತಲ್ಲ, ನಮ್ಮಂತವ್ರಿಗೆ ಮಧ್ಯಮ ವರ್ಗದವ್ರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ ಗೊತ್ತಾ?
ಹ್ಮ್ ಹ್ಮ್ ಹೌದು. ಅದೇ ಪೆಟ್ರೋಲು ಡೀಸೆಲ್ ಹಾಲು ಎಲ್ಲಾ ಜಾಸ್ತಿ ಮಾಡ್ಬಿಟ್ರು.
ಹಾ ಹಾ ಎಲ್ಲ ರೇಟು ಏನ್ ತಿನ್ಬೇಕು ನಾವು?
ಮೆಟ್ರೋ,
ಅವ್ರು ಎರಡ್ ಸಾವಿರ ಕೊಡ್ತಾರೆ ಅಂತ ಎರಡ್ ಸಾವಿರ ತಿನ್ನಕ್ಕಾಗುತ್ತಾ?
ಹಾ, ಮೆಟ್ರೋ ರೇಟು ಜಾಸ್ತಿ ಮಾಡ್ಬಿಟ್ಟಿದ್ದಾರೆ ಇವಾಗ ಟಿಕೆಟ್ದು.
ಹಾ ಹಾ ಬಸ್ ಅಂತೂ ಫ್ರೀ ಬೇಕಾಗೇ ಇರ್ಲಿಲ್ಲ.
ಹೌದು.
ಹಾ ಬಂತು ಕಿತ್ತಿ ಏನಪ್ಪ ಫ್ರೀ ಅಂತ ಕೊಟ್ರು, ಎಲ್ಲ ಜನಗಳು ಕೈ ಕಾಲೆಲ್ಲ ಮುರ್ಕೊಂಡು ಯಾಕ್ ಬೇಕಾಗಿತ್ತು ಇವ್ರಿಗೆ?
ಹ್ಮ್ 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 ಹ್ಮ್
ನಾವ್ ಕೊಡು ಅಂತ ಕೇಳಿಲ್ಲ, ಅವರಾಗೆ ಕೊಟ್ಬಿಟ್ಟು ಅವರೇ ಈ ತರ ಮಾಡ್ತಾರೆ ಅಂತದ್ ಬೇಕಾಗೂ ಇರ್ಲಿಲ್ಲ.
ಹೌದು. ಹ್ಮ್ ಹ್ಮ್ ಇನ್ನೇನ್ ಮುಂದೆ ಕೊಡ್ತಾರಂತ ಗ್ಯಾರಂಟಿ ಇದೆಯಾ?
ಬೇಕೇ ಬೇಡೇ ಬೇಡ. ಅದ್ರ ಬದಲು ವಯಸ್ಸಾದವ್ರು ಕೊಡ್ಲಿ ಸಾಕು, ಎಲ್ಲಾರ್ಗು ಬೇಕಾಗಿಲ್ಲ.
ಹ್ಮ್ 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 ಓಕೆ.
ವಯಸ್ಸಾದವ್ರು ಕೊಟ್ರೆ ಅವ್ರಿಗೆ ಇಷ್ಟ ಈಸಿ ಆಗುತ್ತೆ, ಏನಾದ್ರು ಅವ್ರಿಗೆ ಮಾತ್ರೆ ಮೆಡಿಸಿನ್ಗೆ ಹೆಲ್ಪ್ ಆಗುತ್ತೆ.
ಹ್ಮ್ ಹೌದು.
ಸ್ಟೂಡೆಂಟ್ ಅವ್ರಿಗೆ ಬಸ್ಗಳು ಎಷ್ಟು ತೊಂದರೆ ಪಡ್ತಾರೆ ಮಕ್ಳು, ಯಾಕ್ ಬೇಕು ಅದೆಲ್ಲ?
ಹ್ಮ್ ಹ್ಮ್
ಇವ್ರು ಏನಕ್ಕೋಸ್ಕರ ಮಾಡ್ತಾರೋ ಗೊತ್ತಿಲ್ಲ.
ಫ್ರೀ ಬಿಟ್ಟಾಗಿಂದ ಫುಲ್ ರಶ್, ಕಾಲೇಜ್ ಹುಡುಗರು ನಿಂತ್ಕೊಳ್ಳೋಕೆ ಜಾಗ ಇರಲ್ಲ.
ಏನು ನಿಂತ್ಕೊಳಕ್ ಜಾಗ ಇಲ್ಲ ಪಾಪ ಅವರು. ಕಾಲೇಜ್ ಮಕ್ಳು ಎಕ್ಸಾಮ್ಗಳು ಎಷ್ಟು ಎಲ್ಲಾರ್ಗು ತೊಂದ್ರೆ. ಯಾಕ್ ಬೇಕು ಈ ತರ ಮಾಡೋದ್, ಯಾಕೆ ಈ ತರ ಇದ್ ಮಾಡೋದ್ ಯಾಕೆ?
ಹೌದು.
ಬೇಡ ಬೇಡ, ಏನು ಬೇಡ.
ಹ್ಮ್ ಹ್ಮ್ ನಿಮ್ಮ ಹೆಸರು?
ನಮ್ಮ ಹೆಸರು ಲಕ್ಷ್ಮಿ ಅಂತ.
Thank you. Okay okay madam, ಎಷ್ಟು ತಿಂಗಳಿಂದ gruhalakshmi ದುಡ್ಡು ಬರ್ತಾ ಇಲ್ಲ?
ಮೂರು ತಿಂಗಳಿಂದ ಬಂದಿಲ್ಲ ನಮ್ಗೆ.
ಹಾ ಹಾ ನಿಮಗೆ ಮುಂಚೆ ಎಲ್ಲ ಹೆಲ್ಪ್ ಆಗ್ತಿತ್ತಾ ಅದು?
ಹಾಂ, ಆಯ್ತು ಆಯ್ತು.
ಹಾ, ಏನ್ ಮಾಡ್ತಿದ್ರಿ ಆ ದುಡ್ಡಲ್ಲಿ?
ಏನೋ ಏನೋ ಸ್ಕೂಲ್ಗೆ ಅದಕ್ಕೆ ಇದಕ್ಕೆ ಬುಕ್ಸ್ಗೆ ಎಲ್ಲ ಇದಾಗ
ಹಾ ಹಾ ಇವಾಗ ಸಡನ್ ಸ್ಟಾಪ್ ಮಾಡ್ಬಿಟ್ಟಿದಾರಲ್ಲ.
ಏನು ಮಾಡೋದು?
ಇದೇನ್ ಇದೇ ಸಲ ಈ ತರ ಮಾಡಿಲ್ಲ, ಮುಂಚೆನೂ ಈ ತರ ಮಾಡ್ಬಿಟ್ಟಿದ್ರು, ಮೂರ್ ನಾಲ್ಕು ತಿಂಗಳು ಕೊಟ್ಟೇ ಇರ್ಲಿಲ್ಲ.
ಹಾಂ, ಇವಾಗ ಮೂರು ತಿಂಗಳಿಂದ ಬರ್ತಾ ಬರ್ತಾ ಇಲ್ಲ. ಮುಂಚೆ ಬರ್ತಾ ಇತ್ತು ಎರಡೆರಡು.
ಹ್ಮ್ ಹ್ಮ್ ಕೊಡ್ತಾರೆ ಅಂತ ಅನ್ಸುತ್ತಾ?
ಏನೋ ಗೊತ್ತಿಲ್ಲ.
ಇವಾಗ ವೃದ್ಧರಿಗೆಲ್ಲ ಅದೇ ಹೆಲ್ಪ್ ಆಗ್ತಿತ್ತು ತುಂಬಾ ಜನಕ್ಕೆ.
ನಂಬಿಕೆ ಐತೆ ಒಟ್ಟಿನಲ್ಲಿ, ಯಾವಾಗ ಕೊಡ್ತಾರೋ ಗೊತ್ತಿಲ್ಲ.
ಹಾ ಹಾ ಓಕೆ, ಸರ್ಕಾರಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನೋ ಅವರು ಅವ್ರು ಕೊಟ್ಟಾಗ ನಾವು ಇಸ್ಕೊಂಡು.
ಓಕೆ, ನಿಮ್ಮ ಹೆಸರು?
Pushpavathi.
Thank you madam. Madam, Gruhalakshmi ದುಡ್ಡು ತಗೋತೀರಾ ನೀವು?
ಇಲ್ಲ, ನಾವು ತಗೊಳ್ಳೋದಿಲ್ಲ.
ಹ್ಮ್ ಹ್ಮ್
ತಗೊಳ್ಳೋಂಥ ಜನಗಳಿಗೆ ಪಾಪ ಬರಲಿ, ಮಾತ್ರೆಗಳಿಗೆ, ಬಿ ಪಿ ಶುಗರ್ ವಯಸ್ಸಾದಂಥವ್ರು ನೋಡದೇ ಇರೋರು ಇರ್ತಾರೆ, ನೋಡೋರು ಇರ್ತಾರೆ, ಅವ್ರ ಜೀವನ ಅವ್ರು ನಡೆಸ್ಬೋದು.
ಹಾ ಹ್ಮ್
ತಿಂಗಳು ರೇಷನ್ ಆದ್ರೂ ತಗೊಂಡು ಅವ್ರ ಜೀವನ ಮಾಡ್ಬೋದು. ಇರೋ ಎಲ್ಲ ರೇಟ್ಗಳು ಇದ್ ಕಡೆ ರೇಟ್ಗಳು ಜಾಸ್ತಿ ಮಾಡ್ತಾರೆ, ಇದ್ ಕಡೆ ಫ್ರೀ ಅಂತ ಕೊಡ್ತಾರೆ.
ಹ್ಮ್
ಇಲ್ಲ ಇಲ್ಲ ರೇಟ್ ಕಡಿಮೆ ಮಾಡಬೇಕು, ಇಲ್ಲ ಅದಾದ್ರೂ ಮಾಡಬೇಕು. ಇಲ್ಲ ರೇಷನ್ ಇದು ನಿಲ್ಸಿದ್ದಾರೆ. ರೇಷನ್ ನೋಡಿದ್ರೆ ರೇಷನ್ ಎಲ್ಲ ಜಾಸ್ತಿ ಮಾಡಿದ್ದಾರೆ, ಪೆಟ್ರೋಲ್ ಡೀಸೆಲ್ ಎಲ್ಲ ಜಾಸ್ತಿ ಮಾಡಿದ್ದಾರೆ. ಬಸ್ಗಳು ಫ್ರೀ ಅಂತ ಮಾಡ್ತಾರೆ, ಅಲ್ಲಿ ನೋಡಿದ್ರೆ ಅಲ್ಲೂ ಇಲ್ಲ, ಸ್ಟೂಡೆಂಟ್ಸ್ಗಳು ತೊಂದರೆ ಆಗುತ್ತೆ. ವಯಸ್ಸಾದವ್ರುಗಳಿಗೆ ಸ್ಟೂಡೆಂಟ್ಸ್ಗಳಿಗೆ ಮಾಡ್ಲಿ, ವಯಸ್ಸಾದಂಥವ್ರಿಗೆ ಮಾಡ್ಲಿ.
ಹ್ಮ್
ಸಿ ಸೀನಿಯರ್ ಸಿಟಿಸನ್ ಮಾಡ್ಲಿ, ಮತ್ತೆ ಈ ಸ್ಟೂಡೆಂಟ್ಸ್ಗಳಿಗೆ ಮಾಡ್ಲಿ ಅಂತದ್ ಬಿಟ್ಟು ಸುಮ್ಮನೆ ಎಲ್ಲಾರು ಸಾಮಾನ್ಯ ಜನ ಅಲ್ಲಿ ಕೊಡ್ ಅಲ್ಲಿ ಫ್ರೀ ಅಂತ ಬಿಟ್ಬಿಟ್ಟು ಇಲ್ಲಿ ರೇಷನ್ಗಳು ಎಲ್ಲ ಮಾಡ್ಬಿಟ್ರೆ ನಾ ಮಧ್ಯ ಮಧ್ಯಮ ವರ್ಗದವರು ತುಂಬಾ ಕಷ್ಟ ಪಡೋದಂದ್ರೆ ಕೆಳಗಡೆ ಇರೋರೆಲ್ಲ ಮೇಲ್ಗಡೆ ಇರೋರೆಲ್ಲ, ಮಧ್ಯ ನಮ್ಮಂತ ಮಿಡ್ಲ್ ಕ್ಲಾಸ್ ಜನಗಳಿಗೆ ತುಂಬಾ ಕಷ್ಟ ಆಗೋದು.
ಹ್ಮ್
ನಾವ್ ಹೆಂಗ್ ಮೇಂಟೈನ್ ಮಾಡ್ಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಈ ಕಡೆ ಹೆಂಗ್ ಮಾಡೋದಪ್ಪ, ಈ ನಮ್ಮ ಗಂಡದಿರು ಕೇಳಿದ್ರೆ ಏನಕ್ಕೆ ಏನಕ್ಕೆ ಇಷ್ಟ ಆಗುತ್ತೆ ಅಂತ ಕೇಳ್ತಾರೆ. ತಾವು ನಾವ್ ಮಂತ್ಲಿ ನಾವ್ ಮೇಂಟೈನ್ ಮಾಡೋರು ನಮಗ್ ಗೊತ್ತಿರುತ್ತೆ ಏನಾಗಿರುತ್ತೆ. ಈಗ ಇವತ್ತಿಂದ ಇವಾಗ ಇದ್ದಿದ್ ರೇಟ್ ಇನ್ನೊಂದ್ ನೆಕ್ಸ್ಟ್ ಆಗ್ಲೇ ಇರೋದೇ ಇಲ್ಲ.
ಹ್ಮ್
ನಮ್ಗೆ ಆಶ್ಚರ್ಯ ಆಗುತ್ತೆ, ಇದೇನ್ ರೇಷನ್ ತರಕ್ ಒಂದೊಂದ್ ಟೈಮ್ ಒಂದೊಂದ್ ರೇಟ್ ಆಗಿರುತ್ತಲ್ಲ ಅನ್ನೋದೊಂದು ತುಂಬಾ ಬೇಜಾರಾಗುತ್ತೆ. ಇದು ಅದನ್ನ ಬಿಟ್ಬಿಟ್ಟು ಏನಾದ್ರೂ ದಿನ ದಿನನಿತ್ಯ ಏನಾರ ಬಳಸೋ ಈ ದಿನಸಿಗಳನ್ನ ಕಡಿಮೆ ಮಾಡ್ಲಿ, ಅದನ್ನ ಮಾಡ್ಲಿ, ಅದನ್ನ ವಯಸ್ಸಾದವ್ರಿಗೆ ದುಡ್ಡು ಕೊಡ್ಲಿ, ಬೇಡ ಅನ್ನಲ್ಲ. ಅವ್ರಿಗೆ ಬಿ ಪಿ ಶುಗರ್ಗಳು ಇರುತ್ತಲ್ಲ, ಟ್ಯಾಬ್ಲೆಟ್ಸ್ ತಗೊಳಕ್ ಬೇಕೇ ಬೇಕು ಅವ್ರು, ಅಂತವ್ರಿಗೆ ಮಾಡ್ಲಿ. ಏನ್ ಅದು ಅದು ದಯವಿಟ್ಟು ಯಾರು ನಿಲ್ಸಕ್ಕೆ ಹೋಗ್ಬಾರ್ದು. ಯಾರು ಯಾವ ಪಕ್ಷ ಆದ್ರೂ ಸರಿನೇನೆ, ಸೀನಿಯರ್ ಸಿಟಿಸನ್ ಕೊಡ್ಲಿ ಕಂಪಲ್ಸರಿ, ಅವ್ರಿಗೆ ಮಾತ್ರ ಸ್ಟಾಪ್ ಆಗೋದ್ ಬೇಡ.
ಹ್ಮ್ ಹ್ಮ್ ಹ್ಮ್
ನೋಡ್ಲಿಕ್ ನೋಡ್ಬಿಟ್ಟು ಯಾರಿಗ್ ಬರ್ಬೇಕು ಅಂತವ್ರಿಗೆ ಕೊಡ್ಲಿ, ಅವಶ್ಯಕತೆ ಇರೋರ್ಗೆ ಮಾತ್ರ ಕೊಡ್ಲಿ. ಎಲ್ಲಾರು ಸುಮ್ ಸುಮ್ನೆ ತಗೊಂಡು ಇರೋರು ಇದಾರೆ, ಪಾಪ ಇಲ್ದೇ ಇರೋರು ಇದಾರೆ. ಇವಾಗ ಎಲ್ಲ ಸೇರಿ ಒಂದೇ ಇದಾಗ್ಬಿಡುತ್ತೆ ಅವ್ರಿಗೇನು ಅಂತ ಒಂದು ಅಂತವ್ರಿಗೆಲ್ಲ ಹೆಲ್ಪ್ ಆಗ್ಲಿ.
ಹ್ಮ್
ಇವಾಗ ನಿಲ್ಸಿರೋದ್ನು ಅವ್ರು ಸರ್ಕಾರದವ್ರು ಅದೇನಂತ ನೋಡಿ ಮುಂದ್ವರ್ಷ ಅವ್ರಿಗೆ ಅವ್ರ ಅವ್ರಿಗೆ ಏನೇನ್ ದುಡ್ಡು ಬರ್ಬೇಕು ಸೀನಿಯರ್ ಸಿಟಿಸನ್ಸ್ಗೆ ಅವರು ಕೊಡ್ಲಿ.
ಹ್ಮ್
ಮೆಡಿಸಿನ್ ತುಂಬಾ ಆರೋಗ್ಯ ಇರ್ತಾರೆ ಅಂಥವ್ರಿಗೆ, ಸ್ಥಿತಿ ಅವ್ರು ತುಂಬಾ ಗಂಭೀರವಾಗಿರುತ್ತೆ ಅಂಥವ್ರಿಗೆಲ್ಲ ಕೊಡ್ಲಿ. ಎಲ್ಲಾರ್ಗು ಕೊಡೋ ಅವಶ್ಯಕತೆ ಏನಿರಲ್ಲ, ಬರೋರ್ಗಾದ್ರೂ ಬರ್ಲಿ. ಮತ್ತೆ ರೇಷನ್ ರೇಟ್ನ ಸ್ವಲ್ಪ ಕಡಿಮೆ ಮಾಡ್ಲಿ, ಪೆಟ್ರೋಲ್ ಡೀಸೆಲ್ಗಳನ್ನ ಕಡಿಮೆ ಮಾಡ್ಲಿ ಅಷ್ಟೇ.
ಹ್ಮ್ ಹ್ಮ್ ಹಾಲಿನ ರೇಟ್ ಜಾಸ್ತಿ ಆಗಿದೆ, ಮೆಟ್ರೋ ಟಿಕೆಟ್ ರೇಟು ಜಾಸ್ತಿ ಮಾಡಿದ್ದಾರೆ.
ಮತ್ತೆ ನಮ್ಮಂತ ಮಹಿಳೆ ಹಾ ಹೌದು, ನೋಡಿದ್ರೆ ತ್ರೀ ಏನೋ ಟೂ ಮಂತ್ಸ್ ಆಗಲ್ಲ ಆಗ್ಲೇ ಹಾಲಿನ ರೇಟ್ ತರ. ಈಗ ನೋಡಿದ್ರೆ ಇದು ಪೆಟ್ರೋಲ್ ಯಾವ್ದಕ್ಕೆ ಅಂತ ಮತ್ತೆ ಏನಕ್ಕೆ ಫ್ರೀ ಬರುತ್ತೆ ಇದೆ, ಇವ್ರು ಇಲ್ಲಿ ತೆಗೆದು ಅಲ್ಲಿ ಹಾಕ್ತಿದಾರ ಅನ್ನೋದು ಒಂದೇ ಬರುತ್ತೆ ಅಂತವ್ರಿಗೆ ಆದ್ರೆ ಅದೇ ಬರುತ್ತೆ.
ಹ್ಮ್
ಸುಮ್ನೆ ಅದನ್ನ ಬಿಟ್ಬಿಟ್ಟು ಏನ್ ಇರುತ್ತೆ ಇವಾಗ ಇವಾಗ ಫ್ರೀ ಕೊಡ್ತಾರೆ, ಇವಾಗ ನಾವು ಫ್ರೀ ಕೊಡ್ತಾ ಇದೀವಿ ಅಂತ ಹೆಸ್ರಿಗೆ ಫ್ರೀ ಇದೆ ಅಷ್ಟೇ. ಪ್ರತಿ ಒಂದು ಎಲ್ಲ ರೇಟ್ ಎಲ್ಲ ಇದೆ, ಯಾವ್ದ್ ಕಡಿಮೆ ಇದೆ, ಯಾವ ಸರ್ಕಾರ ಬಂದ್ರು ಯಾವ್ದು ಏನು ಕಡಿಮೆ ಆಗಲ್ಲ, ಇನ್ನು ಹೆಚ್ಚಿಗೆ ಆಗ್ತಾ ಹೋಗುತ್ತೆ ಹೊರತು ಹೋಗ್ಲಿ.
ಹ್ಮ್
ಯಾವ ಸರ್ಕಾರ ಬಂದು ಯಾವ ಸಿಲಿಂಡರ್ ಕಡಿಮೆ ಮಾಡಿದ್ದಾರೆ, ಯಾವ ರೇಷನ್ ಕಡಿಮೆ ಮಾಡಿದ್ದಾರೆ, ಯಾರು ಕಡಿಮೆ ಮಾಡಲ್ಲ. ನಾವು ಏನೋ ಹೋಪ್, ಇವ್ರು ಬಂದ್ರೆ ಚೆನ್ನಾಗ್ ಮಾಡ್ತಾರೆ ಅನ್ನೋ, ಇವ್ರು ಬಂದ್ರೆ ಚೆನ್ನಾಗ್ ಮಾಡ್ತಾರೆ ಅಂತ ನಂಬಿ ಓಟ್ ಹಾಕಿರ್ತೀವಿ.
ಹ್ಮ್ ಹ್ಮ್
ಅದನ್ನ ಅವ್ರು ಉಳಿಸ್ಕೊಳ್ಳೋದಿಲ್ಲ, ಏನೋ ಹೆಸರು ಕೊಟ್ಬಿಡ್ತೀನಿ ಅಂತ ಕೊಡ್ತಾರೆ, ಆಮೇಲೆ ನಿಲ್ಲಿಸ್ತಾರೆ.
ಹ್ಮ್ ಹ್ಮ್
ಇಂಥದ್ನೆಲ್ಲ ಬಿಟ್ಟು ಜನಗಳಿಗೆ ಏನೇನ್ ಮಾಡ್ಬೇಕು ಅಂತ ಹೆಲ್ಪ್ಗಳನ್ನ ಸಹಾಯಗಳನ್ನ ಮಾಡ್ಲಿ ಸರ್ಕಾರದವರು. ಎಲ್ಲೆಲ್ಲಿ ಸೇರ್ಬೇಕು ಅಲ್ಲಲ್ಲಿ ಬರುತ್ತೆ ಟ್ಯಾಕ್ಸ್, ದುಡ್ಡುಗಳೆಲ್ಲ ಬರುತ್ತಲ್ಲ, ತಗೊಂಡ್ ಕಲೆಕ್ಟ್ ಮಾಡ್ತಾರಲ್ಲ, ಯಾರ್ಯಾರಿಗೆ ಸಲ್ಲಬೇಕು ಅಲ್ಲಲ್ಲಿ ಸಲ್ಲಿ. ಅದನ್ ಬಿಟ್ಟು ಸುಮ್ ಸುಮ್ನೆ ಅಯ್ಯೋ ಅವ್ರಿಗೆ ಅವ್ರು ಕೊಟ್ಟಿದೀವಿ ನಾವ್ ಇವ್ರು ಕೊಟ್ಟಿದೀವಿ ಅಂತ ಲೆಕ್ಕ ತೋರ್ಸಿದ್ರೆ ಅದ್ ಯಾರು ಇದ್ ಮಾಡೋದಿಲ್ಲ.
ಹ್ಮ್
ಜನಗಳು ದಡ್ರಲ್ಲ, ಅವ್ರು ಹುಷಾರಾಗ್ತಾರೆ.
ಹ್ಮ್ ಹೌದು.
ಯಾರ್ಯಾರು ಏನೇನು ಅಂತ ನೋಡ್ಬಿಟ್ಟು ಇವಾಗ ಜನಗಳು ಹುಷಾರಾಗ್ತಾರೆ. ಅಷ್ಟು ದಡ್ಡಗಳೇನಿಲ್ಲ, ಜನ ಚೇಂಜ್ ಆಗ್ತಾರೆ.
ಹ್ಮ್
ಅವ್ರು ಅನ್ಕೊಂಡಿದ್ದಾರೆ ಓ ನಾವ್ ಹೇಳಿದ ತಕ್ಷಣ ಅವ್ರು ಮಾಡ್ತಾರೆ ಅಂತ. ಎಲ್ಲಾ ಅದೇನೋ ಅತ್ತೆಗೊಂದ್ ತರ ಸೊಸೆಗೊಂದ್ ತರ ಅಂತ ಇರುತ್ತಲ್ಲ, ಆ ತರ ಇರುತ್ತೆ. ಎಲ್ಲಾರು ಚೇಂಜ್ ಆಗ್ತಾರೆ ಅಷ್ಟೇ, ಏನಿಲ್ಲ.
ಹ್ಮ್ ಹ್ಮ್
ಅವ್ರು ಚೇಂಜ್ ಆಗ್ಬೇಕು, ಅವರು ಚೇಂಜ್ ಆಗ್ಬೇಕು.
ಹ್ಮ್ ಹ್ಮ್.
ಗೃಹಲಕ್ಷ್ಮಿ ದುಡ್ಡು ಕೊಡ್ಲಿಲ್ಲ ಅಂದ್ರೆ ಸೀನಿಯರ್ ಸಿಟಿಸನ್ಗೆ ಅವ್ರ ಮೆಡಿಷನ್ಗೆ ಏನಾದ್ರೂ ಫ್ರೀ ಆಗುವಂಥದ್ದು ಏನಾದ್ರು ಒಂದು ಸ್ಕೀಮ್ ಮಾಡಿ, ಇಲ್ಲ ಸಿ ಅವ್ರು ನೋಡ್ಲಿ, ಅವ್ರು ನೋಡ್ಬಿಟ್ಟು ಸುಮ್ಮನೆ ಕೊಡೋದು ಬೇಡ. ಸೀನಿಯರ್ ಸಿಟಿಸನ್ಸ್ ಅವ್ರದ್ದು ಏನು ಇರುತ್ತೋ ಅವ್ರ ಕಾರ್ಡ್ಗಳು ನೋಡಿ ಅವ್ರು ನೋಡ್ಬಿಟ್ಟು ಅವ್ರಿಗೆ ಅವ್ರ ದುಡ್ಡು ಬರೋ ಥರ ಮಾಡಬೇಕು. ಏನೋ ಮೆಡಿಷನ್ಗಾದ್ರೂ ಕೊಡಲೇಬೇಕು.
ಹ್ಮ್
ಈಗಿನ ತುಂಬಾ ಕಾಲ ತುಂಬಾ ಬದಲಾಗಿದೆ, ಅವ್ರವ್ರ ಜೀವನ ಅವ್ರವರೇ ನಡೆಸ್ಬೇಕು, ಯಾರು ಬಂದು ನಡ್ಸಕ್ ಆಗೋದಿಲ್ಲ. ಅದರಿಂದ ಯಾರನ್ನು ದೂಷಿಸೋದು ಬೇಡ, ಅವರು ಏಜ್ ಏಜ್ ಆದವ್ರಿಗೆ ಕೊಡ್ಲಿ.
ಆಕ್ಚುಲಿ ನಾವು ತುಂಬಾ ಜನ ಕೇಳಿದ್ವಿ, ವೃದ್ರೆಲ್ಲ ಹೇಳ್ತಿರೋದು ಒಂದೇ ಒಂದ್ ಪಾಯಿಂಟ್ ಏನಂದ್ರೆ ಎರಡ್ ಸಾವಿರ ಬಂದ್ರೆ ನಾವ್ ಅದ್ರಲ್ಲಿ ಔಷಧಿ ಮಾತ್ರೆಗಳನ್ನ ತಗೋತಾ ಇದ್ವಿ, ಇವಾಗ ಅದು ಸ್ಟಾಪ್ ಆದ್ಮೇಲೆ ನಮ್ಗೆ ತಗೊಳಕ್ ನಮ್ ಕೈಯಿಂದ ಆಗ್ತಾ ಇಲ್ಲ ಅಂತ.
ಹ್ಮ್ ಹ್ಮ್ ಹೌದು ಮೇಡಮ್, ಅದ್ ನಿಜಾನೇ. ಇರ್ತಾರೆ ಅಂತ ತುಂಬಾ ಜನ ಇದಾರೆ, ಇರೋರು ಇದಾರೆ, ಇಲ್ದೇ ಇರೋರು ಇದಾರೆ.
ಹ್ಮ್ ಹೌದು.
ಪಾಪ ಇಲ್ದೆ ಅಯ್ಯೋ ಅದೆಲ್ಲ ಸುಳ್ಳು ಅಂತ ಹೇಳ್ಬಾರ್ದು.
ಹೌದು.
ತುಂಬಾ ನಾವು ಕಣ್ಣಲ್ಲಿ ನೋಡಿದ್ವಿ, ನೋಡಿ ಪಾಪ ಅವ್ರು ಬರೋ ದುಡ್ಡಿತ ಹೋಗಿ ಮೆಡಿಷನ್ ತಗೊಳ್ಳೋದಂತದ್ದು ಇರ್ತದೆ.
ಹ್ಮ್ ಹ್ಮ್
ದಯವಿಟ್ಟು ಅವರು ಸೀನಿಯರ್ ಸಿಟಿಸನ್ಸ್ಗೆ ಕೊಡ್ಲೇಬೇಕು ಕಂಪಲ್ಸರಿ ಅಮೌಂಟ್. ಇಲ್ಲ ಮೆಡಿಷನ್ಗಾದ್ರೂ ಒಂದ್ ಏನಾದ್ರೂ ಒಂದು ಸೌಲಭ್ಯ ಮಾಡ್ಕೊಡ್ಲೇಬೇಕು ಅವರು.
ಹ್ಮ್ ಹ್ಮ್
ಅದನ್ನಾದ್ರೂ ಮಾಡ್ಲಿ, ಅಷ್ಟಿ ಅಟ್ಲೀಸ್ಟ್ ಅವ್ರು ಓಟ್ ತಗೊಂಡಿದ್ದಕ್ಕಾದ್ರೂ ಅದಾದ್ರೂ ಮಾಡ್ಲಿ ಅಷ್ಟೇ.
Okay, thank you madam.